Hi guys, welcome back to my YouTube channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಡುವೆ ನೋಡೈತಿ ಕನ್ನಡ ವ್ಲಾಗ್. ಇವತ್ತು day three, ಇದು ಡೇ ಟೂ ನೈಟಿಂದ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. Because ನಾನು ವೀಡಿಯೋದಲ್ಲಿ ಯಾವಾಗ ಇವ್ರನ್ನ ನಾನು ತೋರಿಸಿರಲಿಲ್ಲ. ಇವ್ರು ನಿಮಗೆ ಆಲ್ರೆಡಿ ಗೊತ್ತಿರಬೇಕು, ಸುಷ್ಮಾ ಮತ್ತು ಗುಂಡಣ್ಣ. ಅವ್ನು ಕ್ಯೂಟ್ ಕ್ಯೂಟಾಗಿ ಆಡ್ತಿದ್ದ, ತುಂಬ ಚೆನ್ನಾಗಿದ್ದ. ಬಟ್ ನಾನ್ ವೆಜ್ ದಿನವೇ ಬೇಗ ಹೊರಟ್ಬಿಟ್ರು ಆಂಟಿನ ಕಳ್ಸೋಕ್ಕೋಸ್ಕರ. ಹಾಗಾಗಿ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ನಗುತ್ತೆ, ಸಖತ್ ನೆನಪಾಗ್ತಾನೆ ಈಗಲೂ. ಹೋಗಿ ನೋಡ್ಕೊಂಡು ಬರಬೇಕು ಮಗುನ. ಇದೆಲ್ಲ ಆಲ್ರೆಡಿ ನೈಟಲ್ಲೇ ಬಿಡಿಸ್ಕೊತಾ ಇದ್ದಾರೆ. ಮಂಗಳವಾರದ ನೈಟು, ಅಂದರೆ ಬುಧವಾರ ನಮ್ಮದು ನಾನ್ ವೆಜ್ ಅಲ್ವಾ, ಅದಕ್ಕೋಸ್ಕರ ಗಡಿ ಬಿಡಿ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟೆಲ್ಲ ನೀಟಾಗಿ ಸೊಪ್ಪೆಲ್ಲ ಬಿಡಿಸ್ಕೊಂಡು ಈಗ ಆಲ್ರೆಡಿ ನಾವು ಹೂವೆಲ್ಲ ಕಟ್ಟಿನೂ ಮುಗಿಸ್ಕೊಂಡ್ವಿ, ಯಾಕೆಂದರೆ ಮುಡ್ಕೊಳ್ಳೋಕ್ಕೋಸ್ಕರ. ಈಗ ನೋಡಿ ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನಾಗಿದೆ. ಒಂದು ಕಡೆಯಿಂದ ಒರೆಸ್ಕೊಂಡು ಬಂದ್ವಿ, ಏಕೆಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆಗೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ. ಅಮ್ಮನೂ ಎಲ್ಲ ಮನೆಯೆಲ್ಲ ಒರೆಸಾದ್ಮೇಲೆ ಪೂಜೆ ಸಾಮಾನು ರೆಡಿ ಮಾಡಿ ಇಟ್ಟಿದ್ದಾರೆ. ಹೂವು ಒಂದು ಇಟ್ಕೋಬೇಕು, ಅದನ್ನು ಬೆಳಗ್ಗೆಗೆ. ಇವಾಗ ಆಲ್ರೆಡಿ ಎಲ್ಲ ಸ್ಲೀಪಿಂಗ್ ಹೋಗಿದ್ದಾರೆ. ಮೇಲೊಂದು ಸ್ವಲ್ಪ, ಟೆರೆಸಲ್ಲಿ ಒಂದು ಸ್ವಲ್ಪ, ರೂಮಲ್ಲಿ ಒಂದು ಸ್ವಲ್ಪ, ಆ ಕಡೆ ರೂಮಲ್ಲಿ ಒಂದು ಸ್ವಲ್ಪ. ಅದಕ್ಕೋಸ್ಕರ ಯಾರನ್ನೂ ವೀಡಿಯೋ ಮಾಡ್ಕೊಂಡಿಲ್ಲ, ಅವ್ರಿಗೂ ಸ್ವಲ್ಪ ಹಿಂಸೆ ಆಗಬಾರ್ದಲ್ವ, ಅದಕ್ಕೋಸ್ಕರ. ಈಗ ನೋಡಿ ಆಲ್ರೆಡಿ ಟೈಮು ಟೂ ಟೂ ಓ ಕ್ಲಾಕಿಗೆ ಎದ್ದು ನಾವು ಆಲ್ರೆಡಿ ರೆಡಿಯಾಗಿದ್ವಿ. ತ್ರೀ ಓ ಕ್ಲಾಕ್ ಆಗಿತ್ತು, ಬಟ್ ಎಲ್ಲ ನೆಂಟರೆಲ್ಲ ಮಲಗಿದ್ರು. ಏಕೆಂದರೆ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಅದು ಒಂಥರ ಅನಿಸುತ್ತೆ. ಆಮೇಲೆ ಅಲ್ಲಿ ಅಲ್ಲಿ ತುಂಬ ರಶ್ ಇರುತ್ತೆ, ಮಕ್ಳು ಮರಿನೆಲ್ಲ ಎತ್ಕೊಂಡು ಅಲ್ಲಿ ನಿಂತ್ಕೊಳ್ಳೋಕೆ ಆಗೋದೇ ಇಲ್ಲ. ನೀವು ನೆಕ್ಸ್ಟ್ ನೋಡಿ, ಈಗ ನೋಡಿ ದೀಪನೂ ಹಚ್ಚಾಗಿದೆ, ಎಲ್ಲನೂ ಆಗಿದೆ. ನಮ್ಮ ಮನೆಯವ್ರೂ ಮರಿ ಇಟ್ಕೊಂಡು ಹೋಗ್ಬೇಕಲ್ಲ, ಅವರು ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ರೆಡಿ ಮೀನ್ಸ್ ಏನಿಲ್ಲ, ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಇವಾಗ ನಾವು ಮಡಿಯಿಂದ ಹೋಗಬೇಕು. ನೋಡಿ ಈ ಕಡೆ ಕಾಣಿಸ್ತಾ ಇದೆಯಲ್ಲ, ಇದೇ ನಾವು ತಂದಿರೋ ಮರಿ. ಆ ಪಕ್ಕದ್ದು ನಮ್ಮ ರಿಲೇಷನ್ದು, ಅವರು ಸಪ್ರೇಟ್ ಕಟ್ ಮಾಡ್ಕೊತಾರೆ. ಅವರೇನು ದೇವ್ರಿಗೆ ಕಟ್ ಮಾಡಲ್ಲ, ಅಂದರೆ ಮನೆ ಹತ್ರ ಕಟ್ ಮಾಡ್ಕೊತಾರೆ, ನಾವು ಹೊಳೆ ಹತ್ರ ಕಟ್ ಮಾಡೋದು. ಅಕ್ಕ ಎಲ್ಲ ಹೊರಗಡೆ ಕೂತಿದ್ರು, ಯಾರೂ ನಿದ್ದೆ ಮಾಡಿರಲಿಲ್ಲ ಗೈಸ್. ನಿದ್ದೆ ಬರೋದು ಇಲ್ಲ. ಎಷ್ಟು ಅಂದರೆ ಅಷ್ಟು ಟಯರ್ಡ್ ಆಗಿದ್ರು ಒಂಚೂರು ಕಣ್ಮುಚ್ಚೋಣ ಅಂದ್ರೂ ನಿದ್ದೆ ಬರಲ್ಲ. ಏಕೆಂದರೆ ಆ ಕ್ಯೂರಿಯಾಸಿಟಿ ಏನಾಗುತ್ತೆ, ಬೇಗ ಒದರುತ್ತಾ ಏನು ಎತ್ತ ಅನ್ನೋದೇ ಕ್ಯೂರಿಯಾಸಿಟಿ ಆಗಿರುತ್ತೆ. ಹಾಗಾಗಿ ಎಚ್ಚರಾಗಿ ಇದ್ವಿ, ನಿದ್ದೆ ಬಂದಿರಲಿಲ್ಲ. ಅಲಾರಾಮ್ ಇಟ್ಕೊಂಡಿದ್ದು ವೇಸ್ಟ್ ಆಯ್ತು, ಏಕೆಂದರೆ ನಮ್ಮ ಅಕ್ಕ ಮಲಗಿರಲಿಲ್ಲ, ಅವರೇ ಎದ್ದೇಳಿಸಿದ್ರು. ಇವಾಗ ನನ್ನ ಮಕ್ಕಳು ನಾವೆಲ್ಲ ಎದ್ದು ರೆಡಿಯಾಗಿದ್ವಿ. ಇನ್ನು ಅವರಿಬ್ಬರು ಸ್ವಲ್ಪ ನಿದ್ದೆ ಇರಲಿಲ್ಲ, ಮನೆ ತುಂಬ ಜನ ಇದ್ದಿದ್ದರಿಂದ. ಆಮೇಲೆ ಅವ್ರ ಜೊತೆ ಆಟ ಪಾಠ ಆಡಿಕೊಂಡು ಅವರು ಸ್ವಲ್ಪ ಡೀಪಾಗಿ ನಿದ್ದೆ ಹೋಗಿದ್ರು. ಎದ್ದೇಳಿಸಿ ಎದ್ದೇಳಿಸಿ ಹಿಂಸೆ ಮಾಡಿ ಎದ್ದೇಳಿಸಿ ಅವ್ರನ್ನೂ ಮುಖ ಎಲ್ಲ ತೊಳ್ಸ್ಕೊಂಡು ಅವ್ರನ್ನೂ ರೆಡಿ ಮಾಡ್ಕೊಂಡು ಪೂಜೆ ಸಾಮಾನೆಲ್ಲ ಎತ್ಕೊಂಡು ನೋಡಿ ಆಲ್ರೆಡಿ ನಾವು ಹೊಳೆ ಅರ್ಧದಿಂದ ಆ ದೇವರು ಹೊಳೆಯಿಂದ ಮುಂದೆ ಬಂದವಾಗ ಅಲ್ಲೊಂದು ಪಾಯಿಂಟ್ ಇರ್ತಿರ್ತೀವಿ. ಇವಾಗ ನೋಡಿ ದೇವ್ರು ಬರುತ್ತೆ, ನಾನು ಅದಕ್ಕೆ ವಾಯ್ಸ್ ಕೊಡಲ್ಲ, ಕೇಳಿಸ್ಕೊಳ್ಳಿ ಎಷ್ಟು ಕ್ರೇಜ್ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದು ನಾವು ಯಾಕಷ್ಟು ಭಯದಲ್ಲಿ ತುಂಬ ಮಡಿಯಿಂದ ಮಾಡ್ತೀವಿ ಅನ್ನೋದು ಈ ಕಾರಣಕ್ಕೆ. ನಮ್ಮದು ಮರಿ ನೀಟಾಗಿ ಒದ್ರಿ ಮುಂದೆ ಹೋಗ್ತು ದೇವರು ಅಂತ ಹೇಳಿದರೆ, ಎಂಟೈರ್ ಮದ್ದೂರಲ್ಲಿ ಎಷ್ಟು ಜನ ಮರಿ ಕಡಿಬೇಕು ಅಂತ ಅಂದ್ಕೊಂಡಿರ್ತಾರೋ ಅಷ್ಟು ಜನದ್ದು ಪಾಸ್ ಆದಂಗೆ ಅರ್ಥ. ಮೇಯ್ನ್ ಇದರಲ್ಲೇ ನಾವು ಏನೇ ಮಾಡಿದ್ರೂ ಇದರಲ್ಲೇ. ಒಂಚೂರು ಲೇಟ್ ಆದ್ರೂ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರಂತೆ, ಅವಾಗೆಲ್ಲ ಕೇಳಿಸ್ಕೊತಿದ್ವಿ. ನೀವು ನೋಡಿ ಗಾಯ್ಸ್, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಲಿಟ್ರಲಿ ನನಗೆ ಕೈಯೆಲ್ಲ ಶಿವರಿಂಗ್ ಆಗ್ತಿರುತ್ತೆ. ನಾನು ಮದುವೆ ಆದಾಗಿಂದಾನೇ ಅಷ್ಟು ಒಂಥರ ಆ ಥರ ಕ್ರೇಜ್ ಹುಟ್ಟಿಸ್ಬಿಡುತ್ತೆ. ಒಂಚೂರು ಜಾಗ ಇರಲ್ಲ. ನಾವು ಪೂಜೆ ಮಾಡಿಸೋರಾಗಿದ್ದರೆ ನಮ್ಮನ್ನೂ ದೂಕ್ ಹಾಕಿಕ್ತಾರೆ ಹಿಂದೆಗಡೆ ಎಲ್ಲ. ಅದು ಜಾಗನೇ ಚಿಕ್ಕದು, ಅಷ್ಟು ದೂಕಿಕ್ತಾರೆ, ಅಷ್ಟು ಕ್ರೇಜು, ಅಷ್ಟು ಗಂಡು ಮಕ್ಕಳು ಇರ್ತಾರೆ. ಅಂಥದ್ರಲ್ಲೂ ಆ ಸೀನ್ ಒಂದು ಈ ಸಲನೇ ಇಷ್ಟು ಅಂದರೆ ಹರಿಬರಿ ಥರ ವೀಡಿಯೋ ಸಿಕ್ಕಿರೋದು. ಎಷ್ಟು ನೀಟಾಗಿ ಮಾಡ್ತಿದ್ರು ಗೊತ್ತಾ? ತುಂಬ ಜನ ಇದ್ದರು ಗೈಸ್, ನಮ್ಮನ್ನೇ ನೂಕಿಕ್ಬಿಡ್ತಿದ್ರು. ಇಲ್ಲೊಬ್ಬರು ಮಿಸ್ಟೇಕ್ ಮಾಡಿಬಿಟ್ರು, ಮರಿ ತಲೆ ಮಾತ್ರ ಒದ್ರಿತು, ಮೈ ಒದ್ರಬೇಕಿತ್ತು. ಆಯಪ್ಪ ಯಾರೋ ಬೇರೆ ಸೈಡವರು ಇನ್ನೂ ಒದ್ರುಬಿಡ್ತು ಅಂತ ಹೇಳ್ಕೊಬಿಟ್ರು. ಆಮೇಲೆ ಬೈದು ಮತ್ತೆ ಮರಿ ಒದ್ರಿ ಒಂದು ಎರಡು ಸೆಕೆಂಡು ಪೂಜಾರಿ ಹಿಂಗೆ ತಿರುಗೂ ಇಲ್ಲ ನೋಡ್ರಿ, ಎಷ್ಟು ಬೇಗ ಒದ್ರುತ್ತೆ ಅದು, ಕಣ್ಣಲ್ಲಿ ಕಟ್ದಂಗಿದೆ. ಈಗ ಆಲ್ರೆಡಿ ಮರಿನ ತಂದವರು ಎಲ್ಲ ಕಟ್ ಮಾಡ್ಕೊತಾ ಇದ್ದಾರೆ. ನಾವು ಬಂದು ಪೂಜೆ ಎಲ್ಲ ಇಟ್ಬಿಟ್ಟು ಇವಾಗ ದೇವ್ರು ಆ ಕಡೆಯಿಂದ ಎಲ್ಲ ಅಂದರೆ ಹೊಳೆ ಕಡೆಯಿಂದ ಇನ್ನು ಎಷ್ಟು ಮರಿಗಳಿರುತ್ತೆ ಪೂಜೆ ಎಲ್ಲ ಮಾಡಿಕೊಂಡು ಅವ್ರೀಗ ಕೊಂಡಕ್ಕೆ ಹೋಗಬೇಕು. ಒಂದು ರೌಂಡ್ ಮದ್ದೂರಲ್ಲಿ ನಮ್ಮ ಏರಿಯಾ ಬಿಟ್ಟು ಆ ಕಡೆ ಎಲ್ಲ ಏರಿಯಾಗಳಿದ್ದಾವೆ, ಎಲ್ಲ ಸೇಮ್ ಪ್ರೋಸೆಸ್ ನಡೆಯುತ್ತೆ. ಅದೆಲ್ಲ because of ನಮ್ಮ ಮರಿ ಬೇಗ ಒದ್ರಿದ್ರೆ ಮಾತ್ರ ಆಯಿತಾ. ಈ ಸತಿ ಮಾತ್ರ ಇದೆಲ್ಲ ಕರೆಸಿದ್ರು ಎಷ್ಟು ಚೆಂದ ಇತ್ತು ನೋಡಲಿಕ್ಕೆ, ಸಖತ್ತಾಗಿತ್ತು ಮಾತ್ರ. ಧೂಪದ ಹೊಗೆ ಎಂಟೈರ್ ನಮ್ಮ ಏರಿಯಾದಲ್ಲೆಲ್ಲ ಒಂಥರ ಘಮ್ ಅಂತ ಬೆಚ್ಚಗಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆಂದ ಕಾಣಿಸ್ತಾ ಇತ್ತು. ನೋಡಿ ಇವಾಗ ನಾವು ಬೇಗ ಬೇಗನೆ ಅಲ್ಲಿಂದ ಮರಿ ಕಟ್ ಮಾಡ್ಕೊಂಡು ಇನ್ನು ಬಂದಿದ್ದ ತಕ್ಷಣ ಒಂದು ಸೆಕೆಂಡು ನಿಲ್ಲಲ್ಲ, ತಂದು ಮನೇಲಿ ಅದೆಲ್ಲ ಪೂಜೆ ಸಾಮಾನು ಪೂಜೆ ಆಗಿರೋದು ಇಟ್ಟು ಇನ್ನೂ ಒಂದು ಪೂಜೆ ತಗೋ ಪೂಜೆ ಸಾಮಾನು ಎತ್ಕೊಂಡು ಬಂದು ಆರತಿ ತಟ್ಟೆನ ಅಲ್ಲಿ ನಿಂತಿರಬೇಕು. ಯಾಕೆಂದರೆ ಕೊಂಡಕ್ಕೆ ಹೋಗ್ತಾರೆ ದೇವರಲ್ವಾ ಮಧುರಮ್ಮ, ಹಾಗಾಗಿ ಲಾಸ್ಟ್ ಪೂಜೆ ಅಲ್ವಾ ಅದು, ಹಾಗಾಗಿ ದೇವ್ರಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು ನೋಡಿ ಎಷ್ಟು ಜನ ಎಲ್ಲರ ಮನೆ ಹತ್ರನೂ ಆ ಮರಿ ಕುಯ್ಯೋಕ್ಕೆ ಕಾಯ್ಕೊಂಡು, ಅಂದರೆ ತಲೆ ಒದ್ರಬೇಕದು. ಈ ಮರಿ ಮಾತ್ರ ಒದ್ರುತ್ತಾನೇ ಇರಲಿಲ್ಲ. ನಾನು ಅದಕ್ಕೆ ಅದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ, ಎಷ್ಟು ಆದರೂ ಒದ್ರಲಿಲ್ಲ. ಆಮೇಲೆ ಆಮೇಲೆ ದೇವ್ರ ಹತ್ರ ಬಂತ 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 ಒದ್ರುತು ಅಂದ್ಬಿಟ್ಟು ಕಟ್ ಮಾಡಿದ್ರು. ಇದೆಲ್ಲ ಕಟ್ ಮಾಡಿ ಹಾಕ್ಕೊಂಡಾದ್ಮೇಲೆ ಇವಾಗ ಒಂದು ವೀಡಿಯೋ ತೋರಿಸ್ತೀನಿ. ಇದು ಹೊಳೆಯಲ್ಲಿ ದೇವರಿಗೆ ನೋಡಿ ಈ ಥರ ಪ್ರೋಸೆಸ್ಸಲ್ಲಿ ಮಧುರಮ್ಮಂಗೆ ರೆಡಿ ಮಾಡಿಕೊಂಡು ಈ ಥರ ಏನೇನು ತೋರಿಸ್ತಿದ್ದೀನಿ ಅದೆಲ್ಲ ನನ್ನ ಫ್ರೆಂಡ್ಸ್ ಸೆಂಡ್ ಮಾಡಿರೋದು. ನಾನು ಯಾವತ್ತೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಕೂಡ ಈ ಥರ ನೋಡಿರೋದು. ಈ ಥರ ಎಲ್ಲ ಮಾಡಿಕೊಂಡು ದೇವ್ರನ್ನ ಕರ್ಕೊಂಡು ಬಂದು ನಮ್ಮ ಮರಿ ಪೂಜೆ ಮಾಡಿ ಅವರು ಮುಂದಕ್ಕೆ ಹೋಗೋದು, ಆ ಥರ ಪ್ರೊಸೀಜರ್. ನೋಡಿರಿ ಇವಾಗ ನಮ್ಮದು ಫಸ್ಟ್ ಮರಿ ಅಲ್ವಾ, ಇದನ್ನು ಪೂಜೆ ಮಾಡೋ ಪ್ರೋಸೆಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ತೋರಿಸಿರ್ಲಿಲ್ಲ, ಅದಕ್ಕೋಸ್ಕರ. ನಮ್ಮಮ್ಮ ಎಷ್ಟು ಬೇಡ್ಕೊತಾ ಇದ್ದಾರೆ, ನಮಗೆ ಹೆಂಗಾಗುತ್ತೆ ಗೊತ್ತಾ ಗಾಯ್ಸ್, ನಾವು ದೇವರು ಒಪ್ಪೋ ಥರನೇ ಮರಿ ತರಬೇಕು. ಅದು ನಮ್ಮ ಮನೆಯವ್ರು ತರ್ತಾರೆ, ಅದವ್ರಿಗೆ ಅವಾಗಿಂದನೂ ಅಪ್ಪಾಜಿ ಕಾಲದಿಂದನೂ ಅವ್ರು ಇದೇ ಥರ ಮಾಡ್ಕೊಂಡು ಬಂದು ರೂಢಿ ಆಗಿಬಿಟ್ಟಿದೆ. ಆಯಿತಾ? ನೋಡಿ ಹಿಂಗೆ ಪೂಜಾರಿ ಫಸ್ಟ್ ಪೂಜೆ ಮಾಡಿ ಹಿಂಗೆ ತಿರುಗಿರಲ್ಲ, ಆವಾಗಲೇ ತಲೆ ಒದರಿತ್ತು. ಬಟ್ my ಸಮೇತ ಒದರಬೇಕು ಅಂತ ಹೇಳ್ಬಿಟ್ಟು ಹಿಂಗೆ ಪೂಜೆ ಫಸ್ಟೆಲ್ಲ ನಮ್ಮ ಮನೆಯವರೆಲ್ಲ ಪೂಜೆ ಮಾಡಿದ್ರೂ ಉದುರ್ತಾ ಇರಲಿಲ್ವಂತೆ ಅಜ್ಜಿ ಕಾಲದಿಂದ. ಆಮೇಲಿಂದ ನಾವೆಲ್ಲ ಮದುವೆ ಆದಮೇಲಿಂದ ಇವಾಗ ಐದು ನಿಮಿಷನೂ ಆಗೋದಿಲ್ಲ, ಅಷ್ಟು ಬೇಗ ಒದರುತ್ತೆ. ನಮಗೆ ಒಂಥರ ಹೆಂಗೆ ಗೊತ್ತಾ, ನೀವು ನೋಡ್ಬೋದು ನೆಕ್ಸ್ಟ್ ನೋಡಿ. ನಾನು ಅಕ್ಕ ಫುಲ್ ಕ್ಲ್ಯಾಪೆಲ್ಲ ಹೊಡ್ಕೊಂಡು ಕುಣಿದು ಬಿಟ್ಟಿದ್ದೀವಿ. ಪ್ರತಿ ವರ್ಷವೂ ಹಾಗೆ ಗೈಸ್, ಇದು ಒಂದು ಕ್ಷಣಕ್ಕೋಸ್ಕರ ನಾವು ಒಂದು ತಿಂಗಳು ಶ್ರಮ ಬೀಳ್ತೀವಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಒಳ್ಳೇದಾಗಲಿ, ನನ್ನ ಮಕ್ಳುಗಳ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಅಷ್ಟು ಶ್ರಮ ಬೀಳ್ತೀವಿ. ಇಲ್ಲಿ ಏನು ಒಳ್ಳೇದಾಗುತ್ತೋ ನೆಕ್ಸ್ಟ್ ಅದು ನಮ್ಮ ಮಕ್ಕಳಿಗೆ ತಲುಪೋದು. ಅದಕ್ಕೋಸ್ಕರ ಒಂದು ತಿಂಗಳಿಂದ ಶ್ರಮ. ಈ ಒಂದು ಮರಿ ಒದ್ರಿದ್ರೆ ನಮ್ದು ಅಲ್ಲಿಗೆ ಹಬ್ಬ ಕ್ಲೋಸು. ಎಲ್ಲರಿಗೂ ಸ್ಟಾರ್ಟ್ ಆದರೆ ನಮಗೆ ಕ್ಲೋಸ್ ಆಗುತ್ತೆ. ಹಾಗೆ ಈ ಮಧುರಮ್ಮನ ಹಬ್ಬ ನಮಗೆ ವಿಶೇಷ ಅಂತ ಹೇಳಿದ್ದು ನಾನು ಪ್ರತಿ ಸತಿ ಅದನ್ನೇ ಹೇಳೋದು. ಇದೊಂದು ಸಖತ್ ವಿಶೇಷ. ನೋಡಿ ಆಲ್ರೆಡಿ ಇವಾಗೆಲ್ಲ ಪೂಜೆ ಬಂದಿದ್ವಲ್ಲ, ಆರತಿ ತಟ್ಟೆ ಇಟ್ಕೊಂಡಿದ್ವಲ್ಲ, ಅದೆಲ್ಲ ಪೂಜೆ ಮಾಡಿಸ್ಕೊಂಡು ಪಾಸಾಗುತ್ತೆ ದೇವರು. ಇಲ್ಲಿ ನೋಡ್ರಿ ನನ್ನ ತಮ್ಮ, ಆ ತಮ್ಮ ಅಂತ ಹೇಳಿದರೆ ಭವ್ಯಕ್ಕ ಇದ್ದಾರಲ್ವ ಅವ್ರ ಮಗ ಅವನು, ಜಾನು ಅವನ ತಮ್ಮ, ಸಾರಿ ತಂಗಿ, ವರುಣ್ ಮತ್ತು ಜಾನು ಭವ್ಯಕ್ಕನ ಮಕ್ಕಳು. ನೋಡಿರಿ ಇವರು ಫಸ್ಟು ಕೊಂಡ ಆಯ್ತಾ ಇದ್ದಿದ್ದು, ಇವಾಗ ಹೊಸಬ್ರು ಅಂದರೆ ಯಂಗ್ಸ್ಟರ್, ಅಂದರೆ ಅವ್ರಿಗೆ ಈಗ ರೀಸೆಂಟಾಗಿ ಮದುವೆ ಆಗಿ ಕೊಂಡ ಹಾಯಲೇಬೇಕು ಅಂತ ಅವ್ರಿಗೆ ಮದುವೆ ಮಾಡಿ ಬಿಟ್ಟು ಈಗ ಕೊಂಡ ಹಾಯಿಸ್ತಾ ಇರೋದಂತೆ. ನೋಡಿರಿ ಫಸ್ಟ್ ಅವರೇ ಕೊಂಡ ಹಾಯ್ತಾ ಇದ್ದಿದ್ದು. ಇವಾಗ ಇಲ್ಲಿ ನೋಡಿ ಮದ್ದೂರಮ್ಮ, ಇದು ವಿಗ್ರಹ. ನೆಕ್ಸ್ಟು ಪೂಜೆ ಎಲ್ಲ ಇದೆಲ್ಲ ಫುಲ್ ಒಂದು ರೌಂಡ್ ಆಗಿ ಮರಿಯೆಲ್ಲ ಕುಯ್ತ್ಕೊಂಡಾದ್ಮೇಲೆ ಅಲ್ಲಿ ಕೊಂಡ ಹಾಯ್ತಾರಲ್ವ ಅವರಲ್ಲಿ ಇರ್ತಾರೆ. ಆವಾಗ ಪೂಜೆ ಹೊತ್ಕೊಂಡವರು ಕೊಂಡ ಹಾಯೋದು. ಅದು ಒಂದು ಸಣ್ಣ ಕ್ಲಿಪ್ ಕಳಿಸಿದ್ದಾರೆ, ನಾನು ಅದನ್ನು ಹಾಕ್ತೀನಿ. ಇದು ಸಿಡಿರಣ ಅಂತ ಹೇಳಿ, ಸಿಡಿರಣ ಮೀನ್ಸ್ ಅದು ದೇವರಿದೆ, ಸಿಡಿರಣ ಬೇರೆ ಥರನೇ ಬರುತ್ತೆ. ನೋಡಿ ಇನ್ನೂ ಬೆಳಕು ಕೂಡ ಆಗಿಲ್ಲ, ಚಂದ್ರ ಚಂದ ಕಾಣಿಸ್ತಿತ್ತು. ಇಲ್ಲಿ ಆಲ್ರೆಡಿ ನಮ್ಮ ಮರಿ ಚರ್ಮ ಸುಲಿದು ಬಿಟ್ಟಿದ್ದಾರೆ, ಏಕೆಂದರೆ ಮೂರುವರೆ ಅಷ್ಟರಲ್ಲೆಲ್ಲ ಕಟ್ಟಾಗಿರುತ್ತಲ್ಲ, ಅದನ್ನು ಬೇಗ ಕಟ್ ಮಾಡಿ ಪಾಲಾಕ್ತಾರೆ. ಎರಡು ಮೂರು ಕೆ ಜಿ ಅಷ್ಟೇ ಗೈಸ್ ಪಾಲಾಕೋದು, ಮಿಕ್ಕಿದಷ್ಟು ಕೆ ಜಿ ಒಂದು ತರ್ಟಿ ಕೆ ಜಿ ಇರುತ್ತೆ. ಎಲ್ಲ ನಮ್ಮ ಮನೆ ನೆಂಟರು ಕರಿತೀವಲ್ವ, ಹಾಗಾಗಿ ನಾವೇ ಇಟ್ಕೋತೀವಿ. ಈಗ ನೋಡಿ ಇದು ಸಣ್ಣ ಕ್ಲಿಪ್ ವಿಡಿಯೋ ಕೊಂಡ ಆಯೋದು. ಇವರೇ ಹೊಸಬ್ರು ಈ ವರ್ಷದಿಂದ ಚೆನ್ನಾಗಿ ಮಾಡಿದ್ರು ಅಂತ ಎಲ್ಲ ಸಖತ್ ಹೊಗಳುತ್ತಿದ್ರು ಗೈಸ್, ಚಂದ ಮಾಡ್ ಮಾಡಿದ್ರಂತೆ. ಇವಾಗ ಮನೇಲಿ ಬಂದು ಆಲ್ರೆಡಿ ನಾನು ಬಿರಿಯಾನಿ ಮಾಡಿದ್ದೆ ಬೆಳಗ್ಗೆ ತಿಂಡಿ ತಿಂಡಿಗೆ ಚಿಕನ್ ಬಿರಿಯಾನಿ ಮಾಡಿದ್ದೆ, ಮತ್ತು ಗ್ರೇವಿ ಕೂಡ ಮಾಡಿದ್ವಿ, ಚಿಕನ್ ಗ್ರೇವಿ ನಾನೇ ಮಾಡಿದ್ದಿದ್ದು. ನಾವೆಲ್ಲ ಎಕ್ಸ್ಪರ್ಟ್ ಗೈಸ್ ನಾನ್ ವೆಜ್ಜಲ್ಲಿ.
ನೋಡಿ, ಇದು ಸುಷ್ಮಾ ತೊಗೊಂಡಿರೋ ಕ್ಯಾಪ್ಚರ್. Thanks for Sushma. ಇವಾಗ ಆಲ್ರೆಡಿ ಅಡುಗೆ ಎಲ್ಲ ಅಮ್ಮ, ಅಕ್ಕ ಮತ್ತು ಅಮ್ಮವ್ರ ಅಕ್ಕ ಎಲ್ಲರೂ ಸೇರ್ಕೊಂಡು ಆಲ್ಮೋಸ್ಟ್ ಮುಗಿಸ್ಬಿಟ್ಟಿದ್ದಾರೆ. ಕಬಾಬ್ ಒಂದು ಲಾಸ್ಟಲ್ಲಿತ್ತು. ಈಗ ಎಲ್ಲರೂ ಊಟಕ್ಕೆ ವೇಟ್ ಮಾಡ್ತಿದ್ರು ನೋಡಿ. ಕಾಳುಗೊಜ್ಜು ಅಂದರೆ ಬೋಟಿ ಗೊಜ್ಜು, ಮುದ್ದೆ, ಅನ್ನ, ಸಾಂಬಾರು, ಚಿಕನ್ ಕಬಾಬು, ಚಿಕನ್ ಗ್ರೇವಿ ಇಷ್ಟು ಮಾಡಿದ್ವಿ. ನಮ್ಮ ಈ ಹಬ್ಬ ಮಾತ್ರ ಎಷ್ಟೇ ಸಿಂಪಲಾಗಿ ಮಾಡ್ತೀವಿ ಅಂದರೂ ನಮ್ಮ ಮನೇಲಿ ಆಗೋದಿಲ್ಲ, ಗ್ರ್ಯಾಂಡಾಗಿ ಪ್ರತಿ ವರ್ಷವೂ ಆಗೋದು. ನೋಡಿ, ಎಲ್ಲ ಊಟಕ್ಕೆ ವೆಯ್ಟ್ ಮಾಡ್ತಿದ್ರು. ಇದು ಇವತ್ತಿನ ಕೊಂಡ ದಿನ ಆಗಿತ್ತು, day three. ಯಾರೆಲ್ಲ ನಾನು ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಹೀಗೆ ನನಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thanks for watching.